ಈಗ ಇಬ್ಬರು ಋಷಿಗಳು ಕೂಡ ತಾವು ದೇವರು ಯಾರು ಅಂತ ತಾನು ಪ್ರಶ್ನೆ ಕೇಳಿದಾಗ ಅವನು ಉತ್ತರ ಹೇಳ್ದ, ಏನಿಲ್ಲ, ನಾಭಿಕಮಲದಲ್ಲಿ ಚತುರ್ಮುಖ ಬ್ರಹ್ಮದೇವರಿದ್ರೆ ಶೇಷಶಾಹಿಯಾಗಿ ಭಗವಂತ ಕಂಡ್ರೆ ಅವನು ನಿಜವಾಗಿ ಭಗವಂತ. ನೀವು ಸುಮ್ಮನೆ ಗರುಡನ ಮೇಲೆ ಬಂದ್ರೆ ನೀವು ಭಗವಂತ ಅಂತ ನಾವು ನಂಬೋದಿಲ್ಲ ಅಂತ. ಅದಕ್ಕೆ ಅವರು ಒಬ್ಬ ಬ್ರಹ್ಮದೇವರಾಗ್ಬಿಡ್ತಾನೆ, ಮತ್ತೊಬ್ಬ ಶೇಷಶಾಹಿಯಾಗಿ ಮಲ್ಕೊಂಡ್ಬಿಡ್ತಾನೆ. ಆದ್ರಿಂದ ಇದು ರೂಪ ಧರಿಸ್ಕೊಂಡು. ಹಾಗಾದ್ರೆ ನಮ್ಗನ್ಸತ್ತೆ ಯಾವುದೇ ಭಗವಂತನ ರೂಪವನ್ನು ಸಾಮಾನ್ಯ ಒಬ್ಬ ಋಷಿಗಳು ಕೂಡ ತಾವು ಧರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ಇವರು ಧರಿಸ್ಕೊಂಡು ಆಯ್ತು, ಇವರು ದೇವರು ಅಂತಾನೆ ಆದ್ರಲ್ಲ, ನಾವೇ ತೋರಿಸ್ತಾ ಇದೀವಲ್ಲ ಅಂತ ನಂಬಿಕೆ ಬರ್ಲಿಲ್ಲ ಅವನಿಗೆ. ಮುಖ ನೋಡಿದ್ರಂತೆ ಆ ಋಷಿಗಳಿಬ್ರು ಕೂಡ, ಮುಖ ನೋಡಿದ್ರೆ ಕೆಂಪ್ ಕೆಂಪಾಗಿದೆ ಕಣ್ಣು, ಯಾರ್ದು? ರಾಜನದು. ಯಾಕೆ ಸುಳ್ಳು ಹೇಳ್ತಾ ಇದ್ದೀರಿ ಅಂತ. ನಾನು ಏನ್ ಹೇಳಿದ್ರು ಏನೋ ಒಂದು ಮಾಯಾಶಕ್ತಿಯನ್ನ ಅವಲಂಬಿಸ್ಕೊಂಡು ದೇವ್ರ ರೂಪ ಹಾಕೊಂಬಂದಿರಿ, ವೇಷ ತೊಡ್ತಾ ಇದ್ದೀರಿ, ನಿಜವಾಗಿ ದೇವರು ಅಲ್ಲ ನೀವು ಅಂತ. ಅಷ್ಟ್ ಹೇಳಿದ್ಮೇಲೆ ಕೋಪ ಬಂದಿದ್ದ ನೋಡ್ತಾರಂತೆ, ನಗ್ತಾರಂತೆ ಜೋರಾಗಿಬ್ರು. ಮತ್ತೆ ಅವರು ಕಪಿಲ ವೇಷ ತೊಡ್ಕೊಂಡು ಕೂತ್ರಂತೆ. ನಾನು ಹೇಳಿಲ್ವಾ, ನಿಜ ತಾನೇ, ನೀವಿಬ್ರು ಬೇರೆ ಅಲ್ವಾ, ನೀವು ದೇವರಲ್ಲ, ಸುಮ್ನೆ ವೇಷ ಅಲ್ವಾ ತೊಟ್ಟಿದ್ ನೀವು ಅಂತ ಅಂದಿದ್ದಕ್ಕೆ ಆಗ ಹೇಳ್ತಾರಂತೆ, ನೋಡೊಂದ್ ಸ್ವಲ್ಪ ಕಾಯಿ ನೋಡಿ ಈಗ ಏನಾಗತ್ತೆ ಅಂತ. ರಾಜನಿಗೆ ಭಯ ಆಗ್ಲಿಕ್ಕೆ ಶುರುವಾಯ್ತು. ಯಾಕೋ ನಾನು ಬಂದವ್ರಿಗೆ ಅವಮಾನ ಮಾಡಿದೆ, ಇವ್ರು ಯಾಕೋ ನನ್ನನ್ನು ಬಿಡೋದಿಲ್ಲ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಅಂತ. ಅಷ್ಟೊತ್ತಿಗೆ ಆಚೆ ನೋಡ್ತಾನಂತೆ, ಈ ಅರಮನೆ ಹತ್ರ ದಿಢೀರಂತ ಏನೇನೋ ಪ್ರಾಣಿಗಳು, ಜೀವನದಲ್ಲಿ ನೋಡಿಲ್ಲ ಅಂಥ ಪ್ರಾಣಿಗಳು ಬರ್ತಾ ಇದಾವಂತೆ, ಎಲ್ಲ ಕಡೆ ಕಾಣ್ತಾ ಇದೆ. ಇವಾಗೆಲ್ಲ ಪಾಪಿಷ್ಠರಿಗೆ ಕಾಣುತ್ತಲ್ಲ, ಈಗ ಅಕ್ಕಿ ನೋಡ್ತಾ ಇದ್ರೆ, ಅನ್ನ ನೋಡ್ತಾ ಇದ್ರೆ ಏನ್ ಕಾಣುತ್ತೆ? ಎಲ್ಲ ಹುಳಗಳು ಅಂತ ಕಾಣುತ್ತೆ. ಈಗ ಒಬ್ಬೊಬ್ರಿಗೆ ಒಂದೊಂದು, ಎಲ್ಲೋ ಕೆಲವು ಕೂದಲುಗಳ ರಾಶಿನೇ ಕಾಣ್ತಾ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು. ಇವ್ ನೋಡ್ತಾನಂತೆ ಅರಮನೆ ಸುತ್ತಲೂ ಮುತ್ತಲು ಎಲ್ಲ ಪ್ರಾಣಿಗಳಂತೆ. ಏನೇನ್ ಪ್ರಾಣಿಗಳು ಬಂದಿದ್ವು ಅಂತ ಅದಕ್ಕೊಂದು ಶ್ಲೋಕ. ಎಲ್ಲಾ ಕಡೆ ಸೊಳ್ಳೆ ಅಂತೆ, ಪೂರ್ತಿ ಸೊಳ್ಳೆ ಬಂದು ಸೇರ್ಕೊಂಡ್ಬಿಟ್ಟಿದೆ. ಎಲ್ಲಾ ಕಡೆ ಹಾವುಗಳಿದೆಯಂತೆ, ಮತ್ತೆ ತಿಗಣೆಗಳು, ಅದೊಂದು ವರ್ಣನೆ ಮಾಡ್ತಾ ಹೋಗ್ತಾರೆ, ನಮ್ಗೆ ಹೆದರಿಕೆ ಆಗುತ್ತೆ. ಪಕ್ಷಿಗಳೆಲ್ಲ ಕಡೆ ಅಂತೆ, ಎಲ್ಲ ತುಂಬ್ಕೊಂಡು ತುಂಬ್ಕೊಂಡು ಒಂದು ರೂಮ್ನಲ್ಲಿ ಪೂರ್ತಿ ತುಂಬಿಸಿ ಹಾಕಿದ್ರೆ ಹೇಗಿರುತ್ತೋ ಅರಮನೆ ಇಡೀ ಹಾಗೇ ಇದೆಯಂತೆ. ಕುದುರೆಗಳು ನೋಡ್ತಾರಂತೆ, ಈ ಕಡೆ ನೋಡಿದ್ರೆ ಹಸು, ಅವ್ರು ನಿಂತಿರೋ ಜಾಗ ಬಿಟ್ಟು ಆಚೆ ಈಚೆ ಎಲ್ಲ ಇದೇ ಕಾಣ್ತಾ ಇದೆಯಂತೆ. ಇದನ್ನ ನೋಡಿದಾಗ ಅವನಂತಾನಂತೆ, ದಯವಿಟ್ಟು ಕ್ಷಮಿಸಿ, ಏನಾಗ್ತಾ ಇದೆಯೋ ನನ್ನ ಅರಮನೆಯಲ್ಲಿ ಗೊತ್ತಿಲ್ಲ, ಏನಾದ್ರೂ ನೀವು ನಂಗೇನೋ ಶಾಪ ಕೊಟ್ರ ಅಂತ ನನಗೆ ಅನ್ನಿಸ್ತಾ ಇದೆ, ದಯವಿಟ್ಟು ಅನುಗ್ರಹ ಮಾಡಿ, ನಾನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ ನಿಮ್ಮನ್ನ, ಆದ್ರೆ ಯಾರಿಗೂ ಕಾಣಿಸ್ದೇ ಇರೋ ದೇವರು ನನಗೆ ಇಷ್ಟು ಬೇಗ ಕಾಣ್ಬಿಡ್ತಾನ ಅಂತ ನನಗೆ ಸಂಶಯ ಶುರುವಾಯ್ತು, ಅದಕ್ಕೋಸ್ಕರ ಕೇಳಿದೆ ಅಂತ. ಆಗ ಅವ್ರು ಹೇಳ್ತಾರಂತೆ, ನಿನಗೆ ದೇವರ ದರ್ಶನ ಆಗ್ಬೇಕಾ, ಒಂದ್ ಕೆಲ್ಸ ಮಾಡು, ಇಲ್ಲಿರೋ ಪ್ರತಿಯೊಂದು ಪ್ರಾಣಿಗಳಿದೆಯಲ್ಲ, ಹಾಗೆ ನಾವೆಲ್ಲ ಕೂತಿದೀವಲ್ಲ, ಎಲ್ಲರ ಒಳಗಡೆ ಇರುವಂಥ ದೇವರ ದರ್ಶನ ನಿನಗೇನಾರು ಆಯ್ತು ಅಂದ್ರೆ, ಎಲ್ಲರಲ್ಲೂ ದೇವರನ್ನ ಕಾಣೋದನ್ನು ಮೊದಲು ಮಾಡು. ಎಲ್ಲ ಕಡೆ ನೋಡ್ತಾ ನೋಡ್ತಾ ನಿನಗೆ ಒಂದ್ ದಿವ್ಸ ನಿಜವಾಗಿ ದೇವರೇ ತಾನೇ ಬಂದು ದರ್ಶನ ಕೊಡ್ತಾನೆ ಅಂತ. ಹಾಗಾದ್ರೆ ಅವ್ನು ಏನ್ ಮಾಡಿದ್ ತಪ್ಪು ಅಂದ್ರೆ, ಬಂದ ಆ ಬ್ರಾಹ್ಮಣರಿಗೆ ಸತ್ಕಾರ ಮಾಡಿದ್ ನಿಜ, ನಾವೇ ನಾರಾಯಣರು ಅಂತ ಅವ್ರು ಅಂದಿದ್ ನಿಜ. ಇವನೇನ್ ಚಿಂತನೆ ಮಾಡ್ಬೇಕಾಯ್ತು, ನಿಮ್ಮ ಒಳಗಡೆ ಆ ನಾರಾಯಣ ಇದ್ದಾನೆ, ಅವನಿಗೆ ಪ್ರೀತಿ ಆಗ್ಲಿ ಅಂತ ಅವ್ನ್ ಚಿಂತನೆ ಮಾಡ್ಬೇಕು. ಅದು ಮರ್ತ ಹೋಗ್ಬಿಟ್ಟಿದ್ದಾನೆ. ಅದಕ್ಕೆ ಅವ್ರೇನ್ ಮಾಡಿದ್ರು, ಮನೇಲೆಲ್ಲ ಪ್ರಾಣಿಗಳೆಲ್ಲ ತರಿಸಿದ್ರು, ನೋಡು ಇದೆಲ್ಲ ಏನು ಅಂದ್ರೆ ದೇವರು ಎಲ್ಲಾ ಕಡೆನೂ ಇದ್ದಾನೆ, ಎಲ್ಲ ರೂಪದಲ್ಲಿ ಇರ್ತಾನೆ ಅಂತ. ಕೆಲವ್ರೇನ್ ಅರ್ಥ ಮಾಡ್ಕೊಂಡ್ರು, ಎಲ್ಲಾ ರೂಪದಲ್ಲಿ ಇರ್ತಾನೆ ಅಂದ್ರೆ ಎಲ್ಲ ಅವನೇ ಅಂತ. ಅಲ್ಲ ಅಲ್ಲ, ಎಲ್ಲರ ಒಳಗಡೆ ಅವನಿರ್ತಾನೆ, ಅವನು ಬಿಟ್ಟಿರೋಂಥ ಜಾಗವೇ ಇಲ್ಲ. ಆದ್ರಿಂದ ಎಲ್ಲರ ಒಳಗಡೆ ದೇವರನ್ನ ಕಾಣೋದ್ ಮೊದಲು ಕಲ್ತ್ಕೋ, ಆಮೇಲೆ ಒಂದು ದಿವಸ ನಿಮಗೆ ಅನುಗ್ರಹ ಆಗತ್ತೆ, ದೇವರೇ ನಿಜವಾಗಿ ಬಂದು ದರ್ಶನ ಕೊಡ್ತಾನೆ, ಈ ತರ ಯಾವುದೇ ಪರೀಕ್ಷೆ ಆಗೋದಿಲ್ಲ. ಒಂದು ಮಾತು ಹೇಳ್ತಾರೆ, ದೇವರು ಸುಲಭ ಅಲ್ಲ ಕಾಣಿಸೋದು, ಅವನು ಹೇಗೆ ಅಂದ್ರೆ ಒಂದು ನಿಮಿಷ ಬಂದು ಹೀಗೆ ಹೊರಟೋಗ್ತಾನಷ್ಟೇ ಅಂತ. ಇವನ್ ರಾಜ ಕೇಳ್ತಾ ಇದ್ದ, ನನಗೆ ದೇವರ ದರ್ಶನ ಆಗ್ಬೇಕು ಅಂತ. ಸುಲಭ ಅಲ್ಲ ಅದು, ನಾವಿಷ್ಟೊತ್ತು ನಿನಗೆ ದರ್ಶನ ಕೊಟ್ಟಿದ್ದು ಈಗ ನಾಟಕ ನೋಡ್ಕೊಂಡಾದ್ರೂ ಸಂತೋಷ ಪಡ್ಕೋ ಅಂತ ಮಾಡಿದ್ವಿ, ಯಾಕೋ ನಿನಗೆ ಅದು ಯೋಗ ಇಲ್ಲ, ನಾನು ಆ ರೂಪವನ್ನು ಧರಿಸಿ ನಾವು ಋಷಿಗುಣಿಗಳಾಗೆ ನಾವು ನಿಮ್ಮ ಮುಂದೆ ದರ್ಶನ ಕೊಟ್ವಿ, ಇರ್ಲಿ ಬಿಡು ಅಂತ. ಇಷ್ಟನ್ನ ಈ ಋಷಿಮುನಿಗಳು ತೋರಿಸಿದ್ರು. ಕೊನೆಗೊಂದು ಮಾತನ್ನ ಹೇಳ್ತಾರೆ, ಆದ್ರಿಂದ ನೀನ್ ಮಾಡ್ಬೇಕಾಗಿದ್ದು ಏನ್ ಕೆಲಸ, ಪರಿಪೂರ್ಣೇನ ಭಾವೇನ ಸ್ಮರ ನಾರಾಯಣಂ ಗುರುಂ. ಪೂರ್ಣ ಭಗವಂತನಲ್ಲಿ ಮುಳುಗು, ನಿನ್ನ ಮನಸ್ಸನ್ನಲ್ಲೇ ಹಾಕು, ಒಂದು ದಿವಸ ನಿನಗೆ ಭಗವಂತ ದರ್ಶನ ಕೊಡ್ತಾನೆ ಅಂತ. ಇತ್ತೀಚೆಗೆ ಒಂದ್ ಕಡೆ ಹೇಳ್ತಾ 9 ವಿಧ ಭಕ್ತಿ ಅಂತ ನಾವು ಹೇಳ್ತಾ ಇರ್ತೀವಿ. ಒಂದು ಪುರಾಣದಲ್ಲಿ 10 ವಿಧ ಭಕ್ತಿ ಅಂತ ಬಂದಿದೆ. 10 ವಿಧ ಭಕ್ತಿ ಅಂತ ನಮಗ್ ಗೊತ್ತಿರೋ ಭಕ್ತಿ ಯಾವುದು? ಶ್ರವಣಂ ಕೀರ್ತನಂ ವಿಷ್ಣೋಹೋ, ಇದೆಲ್ಲ ನಾವು ಕೇಳಿರ್ತೀವಿ. 10ನೇ ಭಕ್ತಿ ಯಾವುದು ಅಂದ್ರೆ, ನಿಜವಾಗಿ 10 ಭಕ್ತಿ ಇದು ಅಲ್ವೇ ಅಲ್ವಂತೆ. 9ನೇದು ಆತ್ಮನಿವೇದನ, ಆತ್ಮನಿವೇದನಂ ಇದು ಯಾವುದು ಅಲ್ವಂತೆ. 10ನೇ ಭಕ್ತಿ ಒಂದು ಶ್ರೇಷ್ಠ ಭಕ್ತಿ ಇದೆಯಂತೆ. ಅದೇನ್ ಶ್ರೇಷ್ಠ ಭಕ್ತಿ? ಅದು ಉತ್ತಮೋತ್ತಮ ಅಂತೆ. ಆ ಉತ್ತಮೋತ್ತಮ ಭಕ್ತಿಯನ್ನ ಪಡ್ಕೊಂಡ್ರೆ ಆ ಮನುಷ್ಯ ಉದ್ಧಾರ ಆಗ್ತಾನೆ ಅಂತ. ಯಾವುದು ಆ ಉತ್ತಮೋತ್ತಮ ಭಕ್ತಿ ಅಂತ? ಅದಕ್ಕೆ ಅಲ್ಲಿ ಭಕ್ತಿಯ ಬಗ್ಗೆ ಹೇಳ್ತಾ ಬಂದ್ರು. ಮೊದಲು ಒಂದ್ ಎರಡು ಭಕ್ತಿ ಹೇಗಿರುತ್ತೆ ಅಂದ್ರೆ, ದೇವರ ಹತ್ರ ನಾವು ಹೋಗಿ ದಿವಸ ದೇವ್ರ ಪೂಜೆ ಅದು ಇದು ಎಲ್ಲ ಮಾಡ್ತಾ ಇರ್ತೀವಿ. ಅದೇ ದೇವ್ರ ಹತ್ರ ಬೇಡ್ಕೊಳ್ಬೇಕಾದ್ರೆ ಒಂದ್ ಬೇಡ್ಕೊಂಡಿರ್ತೀವಂತೆ, ಅವ್ನ್ ಹಾಳಾಗ್ಲಿ ಇನ್ನೊಬ್ಬ ಅಂತ ಬೇಡ್ಕೊಂಡಿರ್ತೀವಂತೆ. ಪಾಪ ಅವ್ನ್ ಶ್ರದ್ಧೆ ಭಕ್ತಿ ಇದೆ, ಯಾಕೆ ಹಾಳಾಗ್ಲಿ ಅಂತ ಬೇಡ್ಕೊಂಡಿದೀವಿ ಅಂದ್ರೆ ಅವ್ನು ನಮಗ್ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ, ಅವ್ನ್ ದುಷ್ಟ, ಅವ್ನ್ ಪಾಪಿ ಅಂತ ನನಗೆ ತೊಂದರೆ ಕೊಡ್ತಾ ಇರೋದು, ಅವ್ನಿಗೆ ಏನೋ ಒಂದು ಆಗ್ಲೇಬೇಕು ಅಂತ. ನಿಜವಾಗಿ ಇವನು ಒಳ್ಳೆಯವನು, ಆದ್ರೆ ಅದನ್ನ ಬೇಡಿದ್ರಿಂದ ಇವನ ಶ್ರದ್ಧೆ ಭಕ್ತಿ ಅಷ್ಟು ತುಂಬಾ ಉತ್ತಮವಾದದ್ದಲ್ವಂತೆ. ಇನ್ ಕೆಲವರು ನನ್ಗೆ ಅದು ಬೇಕು ಇದು ಬೇಕು ಅಂತ ಬೇಡ್ಕೊಳ್ಳೋರು ಇರ್ತಾರೆ. ಇನ್ ಕೆಲವರು ಪಾಪ ನನಗೆ ಜ್ಞಾನ ಭಕ್ತಿ ವೈರಾಗ್ಯ ಬೇಕು ಅಂತ ಬೇಡ್ಕೊಳ್ಳೋರು. ನಾವ್ ಇವ್ರನ್ನ ತುಂಬಾ ಉತ್ತಮ ಅಂತ ಹೇಳ್ತೀವಿ, ಆದ್ರೆ ಪುರಾಣ ಹೇಳ್ತಾ ಇದೆ ಇವರು ಉತ್ತಮರಲ್ಲ. ಮತ್ ಜ್ಞಾನ ಭಕ್ತಿ ವೈರಾಗ್ಯ ಬೇಡ್ಕೊಳ್ಬಾರ್ದ ಅಂದ್ರೆ ಬೇಡ್ಕೊಳ್ಳಿ, ಅದು ನೀವೊಂದು ಬೇಕು ಅಂತ ಬೇಡದ್ರಲ್ಲ, ಏನಾದ್ರೂ ಬೇಕು ಅಂತ ಬೇಡದ್ರಲ್ಲ ಹೋಯ್ತು ಅಂತ.
ದೇವರ ಅನುಗ್ರಹ ಆಗ್ಲಿ ಅಂತ ಬೇಡ್ಬೇಕಾ? ಬೇಡ ಬೇಡಿ ಅಂತ. ಮತ್ತು ಅದು ಉತ್ತಮ ಅಲ್ಲ. ಅಲ್ಲ ಅಂದ್ರೆ ಭಕ್ತಿನೇ ಅಂತೆ ಅದು ನಿಜ, ಆದ್ರೆ ಅದೆಲ್ಲ ರಾಜಸ ಭಕ್ತಿ ಅಂತೆ. ರಾಜಸ ಭಕ್ತಿ. ಇನ್ನೊಂದು ತಾಮಸ ಭಕ್ತಿಯಿಂದ ಇನ್ನೊಬ್ರು ಕೆಟ್ಟದಾಗ್ಲಿ ಅಂತ ನಾವು ಮಾಡ್ತಾ ಇರೋದು ತಾಮಸ ಭಕ್ತಿ. ರಾಜಸ ಭಕ್ತಿ ಆಯ್ತು. ಸಾತ್ವಿಕ ಭಕ್ತಿ ಏನು? ಜ್ಞಾನ ಭಕ್ತಿ ವೈರಾಗ್ಯ ಬೇಡೋದಿದ್ರೆ ಸಾತ್ವಿಕ ಭಕ್ತಿ. ಆದ್ರೆ ಸಾತ್ವಿಕ ಭಕ್ತಿಯಲ್ಲೂ ಒಂದು ಡಿವಿಷನ್ ಇದೆ. ಏನು? ಉತ್ತಮ, ಮಧ್ಯಮ, ಅಧಮ. ಸಾತ್ವಿಕರಲ್ಲಿ ಉತ್ತಮ, ಮಧ್ಯಮ, ಅಧಮ ಅಂದ್ರೇನು? ಅದ್ರಲ್ಲಿ ಉತ್ತಮವನ್ನ ಹೇಳ್ತೀನಿ ನೋಡಿ. ಉತ್ತಮ ಅಂದ್ರೇನು? ಏನೂ ಬೇಡ ಅಂತ ಭಗವಂತನ ಮುಂದೆ ಇರೋದು ಅಷ್ಟೇ. ಅದು ಏನು ಸಂಕಲ್ಪ ಮಾಡ್ಬೇಕಾದ್ರೆ ಇದು ಬೇಕು ಅದು ಬೇಕು ಅಂತ ಏನು ಮಾಡಲ್ಲ, ಇದು ಭಗವಂತನ ಆರಾಧನೆ ಮಾಡ್ತಾ ಇದ್ದೀನಿ ಅಷ್ಟೇ. ಜ್ಞಾನ ಭಕ್ತಿ ವೈರಾಗ್ಯನೂ ಇಲ್ವಂತೆ. ಕೊನೆಗೆ ಇದು ಯಾಕೋ ರುಚಿ ಅನ್ನಿಸ್ಲಿಲ್ಲ. ಸುಲಭವಾಗಿ ಮಾಡೋ ಉತ್ತಮೋತ್ತಮ ಭಕ್ತಿ ಯಾವುದು? ಅದಕ್ಕೆ ಉತ್ತಮೋತ್ತಮ ಭಕ್ತಿ ಯಾವುದು ಅಂದ್ರೆ ನಮ್ದಿಮ್ದೆಲ್ಲ ಕತೆ ಹೇಳ್ತಾರೆ. ಏನಂದ್ರೆ ಪುರಾಣ ಕೇಳ್ತಾ ಇರ್ತೀವಲ್ಲ, ಪುರಾಣ ಕೇಳ್ಬೇಕಾದ್ರೆ ಅಥವಾ ಎಲ್ಲೋ ಒಂದ್ ಕಡೆ ಪಾಠನೋ ಏನೋ ಕೇಳ್ಬೇಕಾದ್ರೆ ಒಂದು ಕ್ಷಣ ಭಗವಂತನಲ್ಲಿ ಪೂರ್ಣ ಮುಳುಗ್ಬಿಡ್ತೀವಿ, ಆಚೆ ಈಚೆ ಎಲ್ಲ ಮರೆತು ಬಿಡ್ತೀವಿ. ಮರೆತು ಒಂದು ಕ್ಷಣ ಆನಂದ ಬಾಷ್ಪ ಬರ್ಬೇಕಂತೆ. ಆನಂದ ಬಾಷ್ಪ ಬಂದು ಒಂದು ಕ್ಷಣ ಪೂರ್ಣ ಮುಳುಗಿ ಏನೂ ಚಿಂತನೆ ಇಲ್ಲದೆ ಇರೋ ಒಂದು ಕ್ಷಣ ಬರುತ್ತಲ್ಲ, ಆ ಕ್ಷಣದಲ್ಲಿ ಒಂದು ಶ್ರದ್ಧೆ ಭಕ್ತಿ ಮೂಡಿರತ್ತಲ್ಲ, ಅದು ಸಾತ್ವಿಕ ಉತ್ತಮೋತ್ತಮ ಭಕ್ತಿ ಅಂತ. ಓ, ಹಾಗಾದ್ರೆ ನಾವು ಕೇಳೋರು ಆ ಉತ್ತಮ ಭಕ್ತಿಯನ್ನ ಪಡ್ಕೊಳ್ಬೇಕು. ಆ ಭಕ್ತಿಯನ್ನ ಪಡ್ಕೊಳ್ದೇ ಇದ್ರೆ ಉಪಯೋಗನೇ ಇಲ್ವಂತೆ. ಆ ಉತ್ತಮೋತ್ತಮ ಭಕ್ತಿಯನ್ನ ಪಡೆದು ಭಗವಂತನ ಆರಾಧನೆ ಮಾಡ್ಬೇಕು. ಆದ್ರೆ ಆ ಉತ್ತಮೋತ್ತಮ ಭಕ್ತಿ ಯಾವಾಗ ಬರುತ್ತೆ? ಅದು ಒಂದು ಸುಮಾರು ವರ್ಷಗಳ ಕಾಲ ಪ್ರವಚನ ಕೇಳಿ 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 ಯಾವತ್ತೋ ಒಂದು ದಿವಸ ಒಂದು ಫೀಲ್ ಆಗುತ್ತೆ, ಒಂದು ಅನುಭವಕ್ಕೆ ಬರುತ್ತೆ. ಆ ಅನುಭವ ಬರೋದು ನಿಜವಾದ ಭಕ್ತಿ ಅಂತೆ. ಅದು ಬರಬೇಕು ಅಂದ್ರೆ ತುಂಬಾ ಕಷ್ಟ, ಯಾವಾಗ್ಲೋ ಒಂದ್ಸಲಿ ಬರೋದು. ಅದು ಯಾವಾಗ್ಲೂ ಇರ್ಬೇಕಂತೆ. ಅದು ಯಾವಾಗ್ಲೂ ಇದ್ರೆ ಅವನ ಭಕ್ತಿ ನಿಜವಾದ ಉತ್ತಮೋತ್ತಮ ಭಕ್ತಿ ಅಂತ. ಇಂಥ ಉತ್ತಮೋತ್ತಮ ಭಕ್ತಿಯನ್ನ ಸಂಪಾದನೆ ಮಾಡೋದು ಬಹಳ ಕಷ್ಟ. ಆ ಕಷ್ಟವಾದದ್ದನ್ನು ನಾವು ನೀನು ಸಂಪಾದನೆ ಮಾಡು ಅಂತ ಇವ್ರಿಗೆ ಉಪದೇಶ ಕೊಡ್ತಾರೆ. ಆಗ ಅನ್ನಿಸ್ತು ಇವನಿಗೆ, ಇದು ನನ್ನ ಕೈಲಿ ಸಾಧ್ಯ ಇಲ್ಲ. ಅದಕ್ಕೆ ಗೊತ್ತಾಯ್ತು ಅವನಿಗೆ, ಏನಿಲ್ಲ, ಗುರುಗಳ ಮುಖಾಂತರ ನೀವೇ ನನಗೆ ಅನುಗ್ರಹ ಮಾಡಬೇಕು, ನೀವೇ ಅನುಗ್ರಹ ಮಾಡಿ ನಾನು ಯಾವ ದಾರಿಲಿ ಹೋಗಬೇಕು, ಏನ್ ಮಾಡಬೇಡ, ದಿವಸ ಪೂಜೆ ಮಾಡ್ತಾ ಇರು. ದಿವಸ ಪೂಜೆ ಮಾಡ್ತಾ ಮಾಡ್ತಾ ಒಂದು ದಿವಸ ನೀನು ಧ್ಯಾನ ಮಾಡ್ತಾ ಮಾಡ್ತಾ ಒಮ್ಮೆ ನಿನಗೆ ಅನುಭವಕ್ಕೆ ಬರುತ್ತೆ. ಒಂದು ಸಲ ಮುಳುಗ್ತೀಯ, ಆ ಮುಳುಗಿರೋದನ್ನ ಮತ್ತೆ ಹಾಗೆ ಕಾಪಾಡ್ಕೊಂಡು ನೀನ್ ಮುಂದಕ್ಕೆ ಹೋಗು, ನಿನಗೆ ಒಂದ್ ದಿವಸ ಭಗವಂತನ ದರ್ಶನ ಆಗತ್ತೆ ಅಂತ.